ಇಂಜೆಕ್ಷನ್ ಕೊಟ್ಟರು
ಕೇಳಿ ಕೇಳಿ ಅಳ್ಬೇಡ ನೀ.
ಆಕೆ ಚಕ್ಕರ್ ಹೊಂಟದಂದ್ರ ಬಾತ್ರೂಮ್ ಅಂದ್ರೆ ಚಕ್ಕರ್ ಹೊಂಟದಂತ ಒಯ್ದಿದ್ದೆ ಸರ್. ಏಕೆ ಬಂದದಂದ್ರ ಚಕ್ಕರ್ ಹೊಂಟದಂದಳು. ನನ್ನನ್ನು ಬೀಳ್ತಿಗೆ ಒಬ್ಬರು ಬರಲ್ಲದ್ರು ಬಂದು ಒಂದು ಇಂಜೆಕ್ಷನ್ ಕೊಟ್ಟರು ಸರ್. ನನ್ನ ಮಗಳು ಏನು ಮಾಡಿದಿಲ್ಲ ಏನೋ,
ಕ್ಲಿಯರ್ ಹೇಳು.
ನನ್ನ ಮಗಳಿಗೆ ಇಂಜೆಕ್ಷನ್ ಕೊಟ್ಟರು ಸರ್.
ನಾ ಬಂದು ಹನ್ನೊಂದಕ್ಕೆ ಎಬ್ಬಿಸಿ ಊಟ ಮಾಡಿಸಿದೆ ಸರ್ ಅವ್ರಿಗೆ.
ಆಕೆ ಮನನ ಓಡಾಡ್ದಾಳೆ ಸರ್. ಏನು ಮಾಡಿದ್ರು ಏನಪ್ಪ. ನಿನ್ನೆ ಆಪ್ರೇಷನ್ ಆಗ್ಯದ ಸರ್ ನನ್ನ ಮಗಳದು. ಇದು ಮಕ್ಕಳದು ಸರ್, ಮಕ್ಕಳು ಆಪ್ರೇಷನ್ ಆಗ್ಯದ ಸರ್.
ಮಕ್ಕಳು ಆಪ್ರೇಷನ್ ಎಲ್ಲ ಆಗಿನ ಮೇಲೆ ಚಂದ ಇದ್ದರು.
ಹಾಂ, ಎಲ್ಲ ಚಂದ ಇದ್ದಳು ಸರ್.
ಊಟ ಮಾಡಿಸೋಗಿನಿ ಸರ್.
ಊಟ ಎಲ್ಲ ಮಾಡಾಳ ಮಗಳು. ಏಕೆ ಬಂದದ ಮಮ್ಮಿ ಅಂತಂದಳು. ನಡಿ ಮಗ ಅಂತ ಕರ್ಕೊಂಡೊಯ್ದೆ ಕರ್ಕೊಂಡೊಯ್ದೆ ಯಾಕೋ ಚಕ್ಕರ್ ಹೊಂಟದ ಅಂತಂದ. ಏಕೆ ಮಾಡಿದಳು, ಯಾಕೋ ಚಕ್ಕರ್ ಹೊಂಟದಂದ್ರೆ ಕೂಡ್ ಮಗ ಅಂತಂದ. ಆಯ್ತಾರ ಬಿದ್ದಳು. ಒಬ್ಬರು ಬರಲ್ಲ ಅಂದ್ರು ಸರ್. ಬರ್ತಿಕಿ ಆಗ ಒಳದ ಒಳತಿಕಿ ಇಂಜೆಕ್ಷನ್ ಕೊಟ್ಟರು. ಆಯ್ತು, ಏನು ಮಾಡಿದ್ರು ನನ್ನ
ಮಧ್ಯಾಹ್ನ ಸರ್ ಗ್ಯಾರಕ್ಕೆ ನಾ ಊಟ ಕೊಟ್ಟು ಹೋಗಿದ್ದೆ ರೀ, ನಾನೇ ಕೊಟ್ಟು ಹೋಗಿದ್ದೆ ರೀ ಊಟ.
ನನ್ನ ಮಗಳು. ಅಯ್ಯವ್ವ, ನನ್ನ ಮಗಳಿಗೆ ಇಂಜೆಕ್ಷನ್ನೇ ಕೊಟ್ಟರು ಸರ್.
ಊಟ ಕೊಟ್ಟಿದ್ದೆ ಸರ್. ಆಗ ಆಕ್ಸಿಜನ್ ಹಚ್ಚಿದ್ರಿ ಇವ್ರು ಆಲ್ರೆಡಿ.
ಅವ್ರು ಮಾತಾಡ್ಬಿಡ್ಸಲ್ ಹೋಗ್ಯಾರ ಸರ್. ಎಲ್ಲಿಗೂ ಕಳ್ಸಿಲ್ಲ ಸರ್,
ಎಲ್ಲಿ ಕಳಿಸಿಲ್ಲ ರೀ. ನಾನು ಇಲ್ಲಿ ಪ್ರೆಸೆಂಟ್ ನಾ ಇಲ್ಲೇ ಇದ್ದೆ ರೀ.
ಎಲ್ಲಿ ಸಹ ಕಳ್ಸಿಲ್ಲ ಸರ್. ನನ್ನ ಮಗಳಿಗೆ ಎಲ್ಲೆಲ್ಲಿ ಕಳ್ಸಿಲ್ಲ
ಗ್ಯಾರಕ್ಕೆ ನಾ ಇಲ್ಲೇ ಇದ್ದೆ ಸರ್.
ನೀ ಹೇಳ, ಏನಾಗ್ಯದ ಅದು
ಅಪ್ಪೋ.
ಅವ್ರಿಗೆ ಏನಾಗ
ಹೇಳಕ್ಕ.
ಮುಂದಕ್ಕೆ ಹೋಗಂದ್ರೆ ನಾವು ಹೋಯ್ತಿದ್ದೆ ಸರ್.
ಡಾಕ್ಟರ್ಗಳು ಕೇರ್ಫುಲ್ ಮಾಡ್ಯಾರ ಸರ್ ಪೂರಾ ಬಿಲ್ಕುಲ್ ರೀ.
ನನ್ನ ಮಗಳಿಗೆ ಏನು ಇಂಜೆಕ್ಷನ್ ಕೊಟ್ರ ಯಾವ ನಕ್ಕೋತಾನೆ ಹೋಯ್ತೆ ನನ್ನ ಮಗಳು.
ಮತ್ತೆಲ್ಲ ಹೊರಗಿನ ಬರ್ಸ್ಯಾರ ರೀ, ಮೆಡಿಸಿನ್ ಎಲ್ಲ ಬರ್ಸಿದಾರೆ ರೀ.
ನನ್ನ ಮಗಳು ಮಾತಾಡ್ಕೊತಾನೆ ಇದ್ದಾಳೆ ಸರ್.
ಅಕ್ಕರ ಹೆಸರೇನು?
ಏ ಯವ್ವ,
ಏನಾಗ್ಯದ ಅದು ಹೇಳ, ನೀ ಏನಾಗ್ಯದ ಅದು ಹೇಳು.
ಮುಂಜಾನೆ ಒಂಬತ್ತಕ್ಕೆ ಬಂದಿದ್ದೇವ್ರಿ. ಎಲ್ಲ ರಿಪೋರ್ಟ್ ನಾರ್ಮಲ್ ಅವ ಅಂದರು. ರೇಷನ್ ಕಾರ್ಡ್ ಕಡೆಂದು ಹಿಂದಕ್ಕೆ ಆಯ್ತು ರೀ. ಆಕಿನ ಗಂಡ ರೇಷನ್ ಕಾರ್ಡ್ ತರ್ಲಾಕ ತಡ ಮಾಡಿದ್ರು. ರೇಷನ್ ಕಾರ್ಡ್ ತರ್ತಿಕಿ ಎಲ್ಲ ಓಕೆ ಅಂತ ಹೇಳಿ ಆಪ್ರೇಷನ್ ಮಾಡ್ಯಾರ್ರಿ. ಆಪ್ರೇಷನ್ ಮಾಡ್ಸಿದ ಮೇಲೆ ಜರ ಹುಷಾರಿದ್ದೀವ್ರಿ. ಮಾತಾಡಿದೇವು ಆಕಿಗೆ, ಮಾತಾಡೋಣ. ಮತ್ತೆ ಇವತ್ತು ನಮ್ಮ ಅಕ್ಕಿ ಯಾಕೋ ತಂಗಿ ಆಕ್ಸಿಜನ್ ಹಚ್ಚಾರ ನೀ ಬಾ ಅಂದ್ರೆ ನಾ ಬಂದಿದ್ದೆ ರೀ. ಮುಂಜಾನೆ ಏನಾಗ್ಯದ ಅದು ನನಗೆ ಕೂನ ಇಲ್ಲ ನೋಡ್ರಿ.
ನಾ ಬಂದಿದ್ದೆ, ನಾನು ಆರಾಮಿದ್ದೆ ಕಾಕಿ, ನೀ ಹೋಗುಡು ಹೋಗುವ ಮಮ್ಮಿ ಬರ್ಲಿ ಅಂದಾಳ ನೋಡ್ರಿ. ಈಟ್ ಅಂದಾಳ, ನಾ ಡೆಲಿವರಿ ತಂದಿದ್ದೆ ಅಂತ ಹೇಳಿ ಡೆಲಿವರಿ ರೂಮ್ನ ನಾ ಹೋಗಿದ್ದೆ. ನಮ್ಮ ಅಕ್ಕನ ಮಗ ಫೋನ್ ಹಚ್ಚಾನ, ಕಾಕಿ ನೀ ಎಲ್ಲಿದ್ದಿ ಬಾ, ಎದಿ ದಬಸ್ಲತ್ತಾರ ಅಂದ್ರೆ ನಾ ಡೆಲಿವರಿ ರೂಮ್ನಾಗಿನ ಸೀದಾ ಇಲ್ಲಿ ಬರಟ್ಕೆ ಇಲ್ಲೇ ಹೋಗ್ಯದ್ರಿ ಅದು ಜೀವ. ಎದಿ ದಬಸು ದಬಸು ದಬಸ್ಯಾರ, ನಾ ಬರಟ್ಕೆ ಎದಿ ದಬಸ್ಯಾರ, ಏಕಿ ಎಲ್ಲ ಇಲ್ಲೇ ಹೋಗ್ಯದ್ರಿ, ಅದು ಜೀವ ಹೋಗ್ಯದ್ರಿ ಇಲ್ಲೇ ಅಲ್ಲಿ ಸುಮ್ಮನೆ ಕಳ್ಸ್ಯಾರ. ಯವ್ವೋ, ನಾವೆಲ್ಲಿ ನೋಡ್ಕೊಂಡ್ ಬರೀ, ನಾಲ್ಕು ಮಕ್ಕಳವ ಹಾಕಿ ಯವ್ವ. ಏನಾರ ತಪ್ರಕದ ಅಂದ್ರೆ ಹಿಂದಕ್ಕೆ ಹೋಯ್ತಿದೇವ್ರಿ, ಏನ್ ಬಿ ತಪ್ರಕ್ಕಿಲ್ಲ ಅಂದರು. ಮುಂಜಾನೆ ಇಟ್ಟು ಎಲ್ಲ ತಿನ್ಸಿ ಹೇಳತ್ ನಮ್ಮ ಅಕ್ಕ, ಮತ್ ಮುಂದಿಂದ ಏನಾಗ್ಯದ ನಂಗೆ ಕೂನ ಇಲ್ಲ ನೋಡ್ರಿ. ಮುಂದಿನ ನಮ್ಮ ಅಕ್ಕ ಕೇಳ್ರಿ ಹೇಳ್ತಾಳ, ಆ ಮಕ್ಕಳಿಗೆ ಹಂಗ್ ಮಾಡಾರೆ ಯವ್ವೋ, ಮಕ್ಕಳಿಗೆ ಯಾರ ಕೈಯಾಗ ಕೊಟ್ಟುಳೆ ಯವ್ವ.